ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅರೆವಾಹಕ ಉದ್ಯಮದ ಹೆಚ್ಚಳ, ಉದ್ಯೋಗಾವಕಾಶಗಳ ಸದುಪಯೋಗ ಈ ಕುರಿತು ಪಿಇಎಸ್ ಸಮೂಹ ಸಂಸ್ಥೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಹಾಂತೇಶ್ ಮಠದ್ ಅವರಿಂದ ಮಾಹಿತಿಯನ್ನ ಕೇಳಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಹಾಂತೇಶ್ ಮಠದ್ ಅಂತ. ನಾನು ಪಿ ಇ ಎಸ್ ಸಮೂಹ ಸಂಸ್ಥೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನನಗೆ ಕೊಟ್ಟಿರೋ ವಿಷಯ ಅರೆವಾಹಕ ಉದ್ಯಮದ ಹೆಚ್ಚಳ, ಉದ್ಯೋಗಾವಕಾಶಗಳ ಸದುಪಯೋಗ. ಈ ಅರೆವಾಹಕ ಅಂದರೆ ಸೆಮಿ ಕಂಡಕ್ಟರ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ನಾನು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಇಂಜಿನಿಯರಿಂಗ್ ಸ್ನಾತಕೋತ್ತರ ಮತ್ತು ಎಮ್ ಟೆಕ್ಕಲ್ಲಿ ಮತ್ತು ನನ್ನ ಪಿ ಎಚ್ ಡಿಯಲ್ಲಿ ಈ ವಿಷಯದ ಬಗ್ಗೆಯೇ ಅಧ್ಯಯನ ಮಾಡೋದ್ರಿಂದ ಈ ವಿಷಯದ ಬಗ್ಗೆ ಮಾತನಾಡಲು ನನಗೆ ಅವಕಾಶ ಸಿಕ್ಕಿರುತ್ತದೆ. ಮೊದಲು ನಾವು ತಿಳ್ಕೊಬೇಕಾಗಿರೋದೇನೆಂದರೆ ವಾಹಕಗಳು, ಅರೆವಾಹಕ, ಅವಾಹಕ ಏನು ಅಂದರೆ ತಿಳ್ಕೊಬೇಕು. ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ವಾಹಕ ಅಂದರೆ ಕಂಡಕ್ಟರು, ಅದು ವಿದ್ಯುತ್ ಶಕ್ತಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಿಯಲು ಸಹಾಯ ಮಾಡುತ್ತೆ. ಎರಡನೇದು ಅವಾಹಕ ಅಂತ, ಇನ್ಸುಲೇಟರ್ಸ್ ಅಂತ ಹೇಳ್ಬೋದು ನಾವು. ಇನ್ಸುಲೇಟರು ವಿದ್ಯುತ್ ಶಕ್ತಿಯನ್ನು ಹರಿಯಲು ಬಿಡುವುದಿಲ್ಲ. ಈ ವಾಹಕಗಳಿಗೆ ಉದಾಹರಣೆ ಅಂದರೆ ತಾಮ್ರ ಮತ್ತು ಅಲ್ಯೂಮಿನಿಯಂ ಲೋಹಗಳನ್ನು ನಾವು ಹೇಳ್ಬೋದು. ಅವಾಹಕಗಳಿಗೆ ಉತ್ತಮ ಉದಾಹರಣೆ ಅಂದರೆ ಪ್ಲಾಸ್ಟಿಕ್ ಅಂತಂದು ಹೇಳ್ಬೋದು. ಅರೆವಾಹಕ ಏನಪ್ಪ ಅಂದರೆ ಇದು ಕೆಲವೊಂದು ಸಲ ವಾಹಕವಾಗಿಯೂ ಕೆಲವೊಂದು ಸಲ ಅವಾಹಕವಾಗಿಯೂ ಕೆಲಸ ಮಾಡುತ್ತೆ. ನಮಗೆ ಬೇಕಾದಾಗ ಇದು ಕಂಡಕ್ಟರ್ ಆಗುತ್ತೆ, ಬೇಡ ಆದಾಗ ಇನ್ಸುಲೇಟರ್ ಆಗುತ್ತೆ. ಇದೇ ಇದರ ವಿಶೇಷತೆ ಆಗಿದೆ. ಈಗ ನಮಗೆ ಈ ಅರೆವಾಹಕಗಳು ಏನಕ್ಕೆ ಬೇಕು ಅಂತಂದು ನಾವು ಚರ್ಚೆ ಮಾಡೋದಾದರೆ ಒಂದು ಸಣ್ಣ ಉದಾಹರಣೆ ತಗೊಂಡು ಹೇಳ್ತಿದ್ದೀನಿ. ಮೊದಲು ಕಂಪ್ಯೂಟರ್ಗಳು ಒಂದು ದೊಡ್ಡ ಬಿಲ್ಡಿಂಗ್ ಗಾತ್ರದಲ್ಲಿ ಇರ್ತಿದ್ವು. ಈಗ ಕಂಪ್ಯೂಟರ್ಗಳು ಚಿಕ್ಕ ಗಾತ್ರದ್ದಾಗಿವೆ. ಮತ್ತು ಮೊಬೈಲ್ಗಳಲ್ಲಿ ಈಗ ಇರೋ ಫೀಚರ್ಸ್ ನೋಡಿದರೆ ಹತ್ತತ್ರ ಕಂಪ್ಯೂಟರ್ ಮಾಡೋ ಎಲ್ಲ ಕೆಲಸಗಳನ್ನು ನಮ್ಮ ಮೊಬೈಲ್ ಮಾಡ್ತಿದೆ. ಸೊ ಇದಕ್ಕೆಲ್ಲ ಕಾರಣ ಏನಂದರೆ ಸೆಮಿಕಂಡಕ್ಟರ್ಸ್ ಅಂದರೆ ಅರೆವಾಹಕಗಳು. ಈ ಅರೆವಾಹಕಗಳು ನಮ್ಮ ಜೀವನವನ್ನು ಹೇಗೆ ಬದಲಾಯಿಸಿವೆ ಅಂತ ಒಂದು ಸಣ್ಣದು ಉದಾಹರಣೆ ಹೇಳ್ತೀನಿ. ನೀವು ಬೆಳಗ್ಗೆ ಎದ್ದೇಳ್ತೀರಾ, ನಿಮ್ಮ ಅಲಾರಾಮ್ ಮಾಡ್ಕೊಳ್ಳುತ್ತೆ ಮೊಬೈಲಲ್ಲಿ, ಅದು ಒಂದು ಎಲೆಕ್ಟ್ರಾನಿಕ್ ಉಪಕರಣ. ಅಲ್ಲಿಂದ ಶುರು ಮಾಡಿ ನೀವು ಎದ್ಬಿಟ್ಟು ಅಡುಗೆ ಮನೆಗೆ ಹೋಗ್ತೀರಾ, ಇಂಡಕ್ಷನ್ ಕುಕ್ಟಾಪ್ ಆನ್ ಮಾಡ್ತೀರಾ, ಮೈಕ್ರೋವೇವ್ ಓವನ್ ಆನ್ ಮಾಡ್ತೀರಾ. ಅದೇ ಥರ ನೀವು ವಾಷಿಂಗ್ ಮಷಿನ್ನು, ಬಟ್ಟೆ ತೊಳೆಯೋ ಯಂತ್ರ, ಫ್ರಿಜ್ಜು, ಅಲ್ಲಿಂದ ಹಿಡಿದು ಟಿ ವಿ, ಸೆಟಪ್ ಬಾಕ್ಸು, ನಿಮ್ಮ ಸೆಲ್ ಫೋನಲ್ಲಿರೋ ಸಿಮ್ಮು, ನಿಮ್ಮ ಕಂಪ್ಯೂಟರು, ನಿಮ್ಮ ಮನೆಯಿಂದ ಹೊರಗಡೆ ಬಂದರೆ ಒಂದು ಬಸ್ಸು, ಕಾರು, ವೆಹಿಕಲ್ ಯಾವುದೇ ತೊಗೊಂಡ್ರು ಅದರಲ್ಲಿ ಸೆಮಿ ಕಂಡಕ್ಟ್ಸ್ ಇದ್ದೇ ಇರುತ್ತೆ. ಅದಾದಮೇಲೆ ನೀವು ಬಸ್ಸಲ್ಲಿ ಹೋಗ್ಬೇಕಂದ್ರೆ ನಿಮಗೆ ಟಿಕೆಟ್ ಹರಿತಾನೆ ಕಂಡಕ್ಟರ್, ಅದರಲ್ಲಿ ಎಲೆಕ್ಟ್ರಾನಿಕ್ಸ್ ಯೂಸ್ ಮಾಡ್ತೀವಿ. ಬ್ಯಾಂಕಿಗೆ ಹೋಗ್ತೀರಾ, ಎ ಟಿ ಎಮ್ ಮಷಿನ್ ಇರುತ್ತೆ, ನಿಮ್ಮ ಎ ಟಿ ಎಮ್ ಕಾರ್ಡ್ ಕೂಡ ಒಂದು ಸೆಮಿ ಕಂಡಕ್ಟರ್ನ ಅಪ್ಲಿಕೇಶನ್ ಆಗಿದೆ. ನೀವು ಎಲ್ಲೇ ಹೋದ್ರೂ ನಿಮಗೆ ಎಲೆಕ್ಟ್ರಾನಿಕ್ಸ್ ಇಲ್ಲದೇ ಅವಿಭಾಜ್ಯ ಅಂಗವಾಗಿದೆ ಅಂತಂದೇ ಹೇಳ್ಬೋದು. ಎಲೆಕ್ಟ್ರಾನಿಕ್ಸ್ ಇಲ್ಲದೆ ಜೀವನನೇ ಆಗಲ್ಲ ಇವತ್ತು. ನೀವು ಬ್ಯಾಂಕಿಂಗ್ ಸೆಕ್ಟರ್ ಅಷ್ಟೇ ಅಲ್ಲ, ನೀವು ಯಾವುದೇ ಸೈಂಟಿಫಿಕ್ ಇನ್ವೆನ್ಷನ್ ತೊಗೊಂಡ್ರು, ರಾಕೆಟ್ ಉಡಾವಣೆ ಮಾಡೋದ್ರಿಂದ ಹಿಡಿದು ಯಾವುದೇ ಉಪಕರಣ ತಗೊಂಡ್ರು, ಈಗ ನಾವು ಮಾತಾಡ್ತಿರೋ ಮೈಕ್ರೋಫೋನಿಂದ ಹಿಡಿದು ಎಲ್ಲದು ಸೆಮಿ ಕಂಡಕ್ಟರ್ನ ಅಪ್ಲಿಕೇಶನ್ಸ್ಗಳಾಗಿವೆ. ಇದರ ವಿಶೇಷತೆ ಏನಂದರೆ, ಈ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಬರ್ಬರ್ತಾ ಸಣ್ಣದಾಗ್ತಾ ಇದ್ದಾವೆ ಮತ್ತು ಜಾಸ್ತಿ ಫೀಚರ್ಸ್ ಇದೆ. ಮುಂಚೆ ಸೆಲ್ ಫೋನಲ್ಲಿ ಬರೀ ಮಾತಾಡ್ತಿದ್ವಿ, ಸಂದೇಶಗಳನ್ನು ಕಳಿಸ್ತಾ ಇದ್ವಿ. ಈಗ ನಮ್ಮ ಮೊಬೈಲ್ ಫೋನ್ಗಳಲ್ಲಿ ನಾವು ಫೋಟೋ ತೆಗಿತೀವಿ, ಇಂಟರ್ನೆಟ್ ಉಪಯೋಗ ಮಾಡ್ತೀವಿ, ಮೇಲ್ ಕಳಿಸ್ತೀವಿ, ಕೋಡ್ ಬರೆದು ನಾವು ಡೆವಲಪ್ ಮಾಡ್ಬೋದು, ಏನೆಲ್ಲ ಮಾಡಲ್ಲ ಹೇಳಿ ಸೆಲ್ ಫೋನಲ್ಲಿ. ಸೊ ಈ ಥರ ಹೆಚ್ಚು ಹೆಚ್ಚು ಫೀಚರ್ಸ್ ಬರ್ತಾ ಇದ್ದಾವೆ ಎಲೆಕ್ಟ್ರಾನಿಕ್ಸಲ್ಲಿ, ಮತ್ತು ಹೆಚ್ಚು ವೇಗವನ್ನು ಹೊಂದಿವೆ. ಸ್ಪೀಡ್ ಜಾಸ್ತಿ ಆಗ್ತಾಯಿದೆ ಎಲೆಕ್ಟ್ರಾನಿಕ್ಸ್ದು, ಅದು ವೇಗವಾಗಿ ಕೆಲಸ ಮಾಡ್ತಿದ್ದಾವೆ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ಈ ಎಲ್ಲ ಎಲೆಕ್ಟ್ರಾನಿಕ್ಸ್ಗಳ ಬೆಲೆ ಕಮ್ಮಿ ಆಗ್ತಾನೇ ಹೋಗ್ತಾ ಇದೆ. ವಿತ್ ರೆಸ್ಪೆಕ್ಟ್ ಟು ಫೀಚರ್ಸ್ ನಾವು ಕನ್ಸಿಡರ್ ಮಾಡಿದರೆ ಈ ಎಲ್ಲ ಫೀಚರ್ಸ್ ಜಾಸ್ತಿ ಆಗ್ತಾ ಆಗ್ತಾ ಹೋದ್ರೂ ಬೆಲೆ ಮಾತ್ರ ಕಮ್ಮಿ ಆಗ್ತಾನೇ ಇದೆ. ಭಾರತದಲ್ಲಿ ಸೆಮಿಕಂಡಕ್ಟರ್ ಉದ್ಯಮ ನಡೆದು ಬಂದ ದಾರಿ ಒಂದು ನೋಡಬೇಕಂದ್ರೆ, ಮೊದಲು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕ್ಯಾಬಿನೆಟ್ ಆಫ್ ಇಂಡಿಯಾ ಒಂದು ಅನುಮೋದನೆಯನ್ನು ಕೊಡುತ್ತೆ, ಎಸ್ ಸಿ ಎಲ್ ಅಂತ, ಸೆಮಿಕಂಡಕ್ಟರ್ ಲ್ಯಾಬೋರೇಟರಿ ಅಂತ. ಇದರ ಸ್ಥಾಪನೆಗೆ ಅನುಮೋದನೆ ಕೊಡುತ್ತೆ. ಅದು ಮೊದಲು ಮುಂಬೈಗೆ ಅನುಮೋದನೆ ಸಿಕ್ಕಿರುತ್ತೆ. ಆಮೇಲೆ ಜೈಲ್ ಸಿಂಗ್ ಪಂಜಾಬ್ ಮುಖ್ಯಮಂತ್ರಿಯವರು ಅದನ್ನು ಮೊಹಾಲಿಗೆ ವರ್ಗಾವಣೆ ಮಾಡಿಸ್ಕೊಂತಾರೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇದು ಮೊದಲು ಉತ್ಪಾದನೆಯನ್ನು ಶುರು ಮಾಡುತ್ತೆ ಫೈವ್ ಮೈಕ್ರಾನ್ ಟೆಕ್ನಾಲಜಿಗೆ. ದುರದೃಷ್ಟವಶಾತ್ ಏನಾಗುತ್ತೆ ಅಂದರೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಶುರುವಾಗಿ ಐದು ವರ್ಷ ಆದಮೇಲೆ ಒಂದು ಅಗ್ನಿ ಅವಘಡ ಸಂಭವಿಸುತ್ತೆ. ಅದರ ಕಾರಣ ಇದುವರೆಗೂ ತಿಳಿದು ಬಂದಿಲ್ಲ. ಬಟ್ ಹೇಳೋದೇನೆಂದರೆ ದುರದೃಷ್ಟ, ನಮ್ಮ ಭಾರತದ ಸೆಮಿಕಂಡಕ್ಟರ್ಗೆ ದುರದೃಷ್ಟ ಅಂತಂದೇ ಹೇಳ್ಬೋದು. ಅದನ್ನು ಮರುಸ್ಥಾಪನೆ ಮಾಡ್ತಾರೆ, ರಿಪೇರ್ ಮಾಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಿಪೇರ್ ಆಗುತ್ತೆ. ಅದಾದಮೇಲೆ ಇದು ಕೆಲಸ ಮಾಡ್ತಾ ಇದೆ, ಇನ್ನೂವರೆಗೂ ಅಲ್ಲಿ ಕೆಲಸ ನಡೀತಾ ಇದೆ. ಆದರೆ ನಮ್ಮ ದೇಶಕ್ಕೆ ಆಗುವಷ್ಟು ಪೂರ್ತಿ ಇದು ಉತ್ಪಾದನೆ ಮಾಡೋಕ್ಕೆ ಆಗ್ತಿಲ್ಲ. ಇದು ಸಣ್ಣ ಘಟಕ ಮತ್ತು ಇದು ಪಬ್ಲಿಕ್ ಸೆಕ್ಟರು, ಗೌರ್ಮೆಂಟ್ ಆಫ್ ಇಂಡಿಯಾದ ಅಂಡರ್ಟೇಕಿಂಗು, ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ ಬರುತ್ತೆ, ಇನ್ಫಾರ್ಮೇಷನ್ ಟೆಕ್ನಾಲಜಿಲಿ ಮೈಟಿ ಅಂತ ಹೇಳ್ತೀವಿ. ಇದು ಯಾರ್ಯಾರಿಗೆ ಸಪ್ಲೈ ಮಾಡುತ್ತೆ ಅಂತಂದರೆ ಇಸ್ರೋ ಮತ್ತು ಡಿ ಆರ್ ಡಿ ಒಗೆ ಮತ್ತು ಯಾರಾದರೂ ಅಕಾಡೆಮಿಕ್ಸ್ ಪ್ರಾಜೆಕ್ಟ್ಸ್ಗಳಿಗೆ ಬೇಕಂದರೆ ಅಲ್ಲಿ ನಮಗೆ ಆಯ್ಕೆ ಇದೆ ಹೋಗಿ ಮಾಡೋಕ್ಕೆ. ಇಸ್ರೋ ಮತ್ತು ಡಿ ಆರ್ ಡಿ ಒ ಅಂತ ನಿಮಗೆ ಗೊತ್ತೇ ಇರುತ್ತೆ. ಮಂಗಳಯಾನ, ಮಾರ್ಸ್ ಆರ್ಬಿಟರ್ ಮಿಷನ್ನಲ್ಲಿ, ಚಂದ್ರಯಾನದಲ್ಲಿ ಈ ಎಸ್ ಸಿ ಎಲ್ ಉತ್ಪಾದನೆ ಮಾಡಿರುವಂತಹ ಐ ಸಿಗಳನ್ನೇ ನಾವು ಬಳಸ್ತೀವಿ. ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಂದರೆ ಇದು ಸೆಮಿ ಕಂಡಕ್ಟರಿಂದ ಮಾಡಿರೋ ಸರ್ಕ್ಯೂಟ್ ಅಂತ ಹೇಳ್ಬೋದು. ಇದು ಒಳಗಡೆನೇ ಇರುತ್ತೆ. ಇದರ ಗಾತ್ರ ಚಿಕ್ಕದಾಗಿರೋದ್ರಿಂದ ಇದನ್ನೇ ನಾವು ಪ್ರಿಫರ್ ಮಾಡ್ತೀವಿ. ಮೂರನೇದಾಗಿ ಈಗ ಮರುಜೀವ ಅಂತಂದೇ ಹೇಳ್ಬೋದು. ಇದು ದೊಡ್ಡ ಮೈಲಿಗಲ್ಲು ಮತ್ತು ಸಿಹಿ ಸುದ್ದಿ ಅಂತಂದು ಹೇಳ್ಬೋದು. ಮೇ ಮೊದಲನೇ ವಾರದಲ್ಲಿ ನಮಗೆ ಕೇಂದ್ರ ಸಚಿವರಾದ ಅಶ್ವಿನ್ ವೈಷ್ಣವ್ ಅವರು ಒಂದು ಸಿಹಿ ಸುದ್ದಿ ಕೊಡ್ತಾರೆ. ಅದೇನಂದರೆ ಮೂರು ಸೆಮಿಕಂಡಕ್ಟರ್ ಉತ್ಪಾದನಾ ಘಟಕಗಳನ್ನು ಕೇಂದ್ರ ಸರ್ಕಾರ ಸ್ಥಾಪಿಸಲು ಅನುಮೋದನೆ ನೀಡಿದೆ ಅಂತ ಹೇಳ್ತಾರೆ. ಅದರಲ್ಲಿ ಎರಡು ಗುಜರಾತ್ನಲ್ಲಿವೆ, ಒಂದು ಅಸ್ಸಾಂನಲ್ಲಿದೆ. ಗುಜರಾತ್ನಲ್ಲಿ ಡೊಲೆರಾದಲ್ಲಿ ತೊಂಬತ್ತೊಂದು ಸಾವಿರ ಕೋಟಿ ವೆಚ್ಚದಲ್ಲಿ ಇದು ನಿರ್ಮಾಣ ಆಗ್ತಿದೆ. ಟಾಟಾ ಎಲೆಕ್ಟ್ರಾನಿಕ್ಸ್ ಇದೆ, ಅದು ನಮ್ಮ ದೇಶೀಯ ಕಂಪ್ನಿ ಅಂತ ನಿಮಗೆ ಗೊತ್ತು. Taiwan power chip semiconductor manufacturing ಅಂತಂದು ಇನ್ನೊಂದು ಕಂಪ್ನಿ, ಎರಡೂ ಕಂಪ್ನಿಗಳು ಸೇರಿ ಇದು ತೈವಾನ್ದು ಎರಡನೇ ಕಂಪ್ನಿ. ವಾರ್ಷಿಕವಾಗಿ ಮುನ್ನೂರು ಕೋಟಿ ಚಿಪ್ಗಳನ್ನು ಉತ್ಪಾದನೆ ಮಾಡೋ ಗುರಿ ಹಾಕಿಕೊಂಡಿವೆ. ಎರಡನೇದು ಗುಜರಾತ್ನಲ್ಲಿ ಆಗಿರೋದು ಸಾನಂದ್ ಅಂತಂದು. ಈ ಸಾನಂದು ತುಂಬ ಕಮ್ಮಿ ಬಜೆಟು, ಏಳು ಸಾವಿರದ ಆರುನೂರು ಕೋಟಿ ವೆಚ್ಚದಲ್ಲಿ ಆಗ್ತಾಯಿದೆ. ಇದನ್ನು ಸಿ ಜಿ ಪವರ್ ಅಂತ ಇಂಡಿಯನ್ ಕಂಪ್ನಿ, ರೆನೆಸಸ್ ಎಲೆಕ್ಟ್ರಾನಿಕ್ಸ್ ಅಂತ ಜಪಾನ್ನವರು, ಮತ್ತು ಮೂರನೇದಾಗಿ ಮೈಕ್ರೋ ಎಲೆಕ್ಟ್ರಾನಿಕ್ಸ್ ಥೈಲ್ಯಾಂಡ್ನವರು ಸೇರಿ ಈ ಸಂಯೋಗದಲ್ಲಿ ವಾರ್ಷಿಕವಾಗಿ ಒಂದು ಪಾಯಿಂಟ್ ಐದು ಕೋಟಿ ಚಿಪ್ಗಳನ್ನು ಪ್ರತಿ ವರ್ಷ ಉತ್ಪಾದನೆ ಮಾಡಲು ಯೋಜನೆ ಹಾಕಿಕೊಂಡಿವೆ. ಒಂದು ಅಸ್ಸಾಂನಲ್ಲೂ ಇದೆ, ಮೋರೆಗಾಂವ್ ಅಂತಂದು ಸ್ಥಳದಲ್ಲಿ ಮೂರನೇ ಯೂನಿಟ್ಗೆ. ಇದು ಟಾಟಾದ ಇನ್ನೊಂದು ಅಂಗಸಂಸ್ಥೆಯಾದ Tata semiconductor assembly and test private limited ಕಡೆಯಿಂದ ಸುಮಾರು ಇಪ್ಪತ್ತೇಳು ಸಾವಿರ ಕೋಟಿ ವೆಚ್ಚದಲ್ಲಿ ವಾರ್ಷಿಕ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಚಿಪ್ಗಳನ್ನು ಉತ್ಪಾದನೆ ಮಾಡುವ ಗುರಿ ಹೊಂದಿದೆ. ಎಲ್ಲದರದ ಬಜೆಟ್ ಸೇರಿದರೆ ಒಂದು ಪಾಯಿಂಟ್ ಎರಡು ಆರು ಲಕ್ಷ ಕೋಟಿ ಅಂತ ಹೇಳ್ಬೋದು. ಇದರಲ್ಲಿ ಐವತ್ತು ಪ್ರತಿಶತ ನಮ್ಮ ಕೇಂದ್ರ ಸರ್ಕಾರ ಕೊಡುತ್ತೆ, ಉಳಿದಿರೋದು ಐವತ್ತು ಪರ್ಸೆಂಟು ಆ ಕಂಪ್ನಿಗಳು ಪ್ರೈವೇಟ್ ಸೆಕ್ಟರ್ಸು ಇನ್ವೆಸ್ಟ್ ಮಾಡಬೇಕು. ಇದಕ್ಕೆಲ್ಲ ಸ್ಕೀಮ್ಸ್ ಇದೆ. ನೆಕ್ಸ್ಟ್ ಇದರ ಉದ್ದೇಶ ಅವರು ಇನ್ನೊಂದು ಕೊನೆಗೆ ಸಿಹಿ ಸುದ್ದಿ ಹೇಳ್ತಾರೆ, ಸುಮಾರು ಇಪ್ಪತ್ತು ಸಾವಿರ ನೇರ ಉದ್ಯೋಗಗಳನ್ನು ಇದು ಕೊಡುತ್ತೆ ಅಂತ ಹೇಳ್ತಾರೆ. ಈ ಮೂರು ಯೂನಿಟ್ಗಳು ಸೇರಿ ಅರವತ್ತು ಸಾವಿರ ಪರೋಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ ಅಂತಂದೇಳಿ ಅಂದಾಜಿಸಲಾಗಿದೆ. ಇದು ನಾವು ಮಾತಾಡ್ತಿರೋದು ಉತ್ಪಾದನೆ ಬಗ್ಗೆ. ಆದರೆ ನಮ್ಮದ್ರಲ್ಲಿ ಡಿಸೈನ್ ಮೊದಲಿಂದನೂ ಇದೆ. ಭಾರತದಲ್ಲಿ ಸಾಫ್ಟ್ವೇರ್ ಬಂದು ಸ್ವಲ್ಪ ದಿನಕ್ಕೆ ಸೆಮಿಕಂಡಕ್ಟರ್ ಡಿಸೈನ್ ಏನಿದೆ ಆವಾಗಲೇ ಶುರುವಾಗಿದೆ. ಪ್ರಪಂಚದ ಯಾವುದೇ ದೊಡ್ಡ ದೊಡ್ಡ ಎಮ್ ಎನ್ ಸಿ ಇದ್ದಾವೆ, ಆ ಎಲ್ಲ ಎಮ್ ಎನ್ ಸಿಗಳು ಯಾವುದಾದ್ರು I C design ಮಾಡುತ್ತೆ, ಅದೆಲ್ಲ ಒಂದೊಂದು ಘಟಕಗಳು ಬೆಂಗಳೂರಿನಲ್ಲೋ ಇಲ್ಲ ಮಹಾ ನಗರಗಳಲ್ಲೂ ಇದ್ದೇ ಇದೆ. ಅದರ ಕಾರಣ ಎಲ್ರಿಗೂ ತಿಳಿದೇ ಇರುತ್ತೆ. ನಮ್ಮ ದೇಶದಲ್ಲಿ ಅವರು ರೂಪಾಯಿ ಲೆಕ್ಕದಲ್ಲಿ ಸಂಬಳ ಕೊಡ್ತಾರೆ, ಮತ್ತು ಸ್ಕಿಲ್ಡ್ ಲೇಬರ್ಸ್ ಚೆನ್ನಾಗಿ ಸಿಗ್ತಾರೆ, ತುಂಬ ಇಂಜಿನಿಯರ್ಸ್ ಲಭ್ಯತೆ ಇದೆ. ನಮ್ಮದ್ರಲ್ಲಿ ಡಿಸೈನ್ ಮುಂಚಿನಿಂದನೂ ಇದೆ, ಆದರೆ ಮ್ಯಾನುಫ್ಯಾಕ್ಚರಿಂಗ್ ಇದ್ದಿಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ಈ ಸೆಮಿಕಂಡಕ್ಟರ್ ಡಿಸೈನ್ನಲ್ಲಿ ತುಂಬ ಕಂಪ್ನಿಗಳು ಆಲ್ರೆಡಿ ನಮ್ಮ ಭಾರತದಲ್ಲಿ ಇದ್ದಾವೆ. ಈಗ ಸಾಫ್ಟ್ವೇರ್ ಮತ್ತು ಈಗ ಸೆಮಿಕಂಡಕ್ಟರ್ ಉದ್ಯಮಕ್ಕೆ ಬಂದರೆ ಉದ್ಯೋಗಾವಕಾಶಗಳ ಬಗ್ಗೆ ಕುತೂಹಲ ಹೊಂದಿರಬಹುದು. ಉದ್ಯೋಗಾವಕಾಶಗಳ ವಿಷಯಕ್ಕೆ ಬಂದರೆ ಈ ಸಾಫ್ಟ್ವೇರಲ್ಲಿ ಬೇಗ ಕೆಲಸ ಸಿಕ್ಬಿಡುತ್ತೆ ನಿಮಗೆ. ತುಂಬ ಸಾಫ್ಟ್ವೇರ್ ಕಂಪ್ನೀಸ್ ಇರುತ್ತೆ. ಕಂಪ್ನಿಗಳು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನು ಹೇಳ್ತೀವಿ ಅದು ತುಂಬ ಕಮ್ಮಿ ಇರೋದ್ರಿಂದ, ಅವರಿಗೆ ಕಂಪ್ಯೂಟರ್ ಅಷ್ಟೇ ಬೇಕಾಗಿರೋದ್ರಿಂದ, ಮತ್ತು ಸರ್ವಿಸ್ ಕಂಪ್ನೀಸ್ ಏನಿದೆ ಅವು ಎಲ್ಲ ನಮ್ಮ ಬೆಂಗಳೂರು ಮೂಲದಲ್ಲಿ ತುಂಬ ಇದೆ. ನಾವೀಗ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ರೆ ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ. ಇಲ್ಲಿ ನಮಗೆ ಕೆಲಸ ಸಿಗೋದು ತುಂಬ ಸುಲಭ. ಹಾಗಾಗಿ ನೀವು ಇತ್ತೀಚೆಗೆ ನೋಡಿರ್ಬೋದು, ಕಂಪ್ಯೂಟರ್ ಸೈನ್ಸ್ ಅಂತ ವಿಭಾಗ ಇದೆ, ಅದು ತುಂಬ ಚಾಲ್ತಿಯಲ್ಲಿದೆ. ಅದೇ ಥರ ನೀವು ಎಲೆಕ್ಟ್ರಾನಿಕ್ಸಿಗೆ ಬಂದರೆ ಇಲ್ಲೂ ತುಂಬ ವಿಪುಲ ಉದ್ಯೋಗಾವಕಾಶಗಳಿದೆ. ಆದರೆ ಇಲ್ಲಿ ಬೇಕಾಗಿರೋ ಸ್ಕಿಲ್ಸ್ ಏನಿದೆ ಅದು ತುಂಬ ನಿಖರತೆಯಿಂದ ಕೂಡಿರಬೇಕಾಗಿರುತ್ತೆ. ಅದಕ್ಕೆ ತಕ್ಕನ ಹಾಗೆ ನಿಮಗೆ ವೇತನವು ಜಾಸ್ತಿ ಆಗ್ತಾ ಹೋಗುತ್ತೆ. ಸೆಮಿಕಂಡಕ್ಟರ್ ಬಗ್ಗೆ ಇರ್ಬೋದು, ಅಥವಾ ಎಂಬೆಡೆಡ್ ಸಿಸ್ಟಮ್ ಬಗ್ಗೆ ಇರ್ಬೋದು, ಅಥವಾ ಆಟೋಮೇಟಿವ್ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಇರ್ಬೋದು. ಹೆಚ್ಚು ಹೆಚ್ಚು ನೀವು ಸ್ಕಿಲ್ ಸೆಟ್ ಡೆವಲಪ್ ಮಾಡಿದರೆ, ನೀವು ಹೆಚ್ಚು ಹೆಚ್ಚು ಎಕ್ಸ್ಪೀರಿಯನ್ಸ್ ತೊಗೊಂಡ್ರೆ ಸಂಬಳ ಕೂಡ ಅದೇ ರೀತಿ ಹೆಚ್ಚಾಗುತ್ತೆ. ಮತ್ತು ನಮ್ಮ ವಿಭಾಗಕ್ಕೆ ಬಂದರೆ ಪೆಸಿಟಿಯಮ್ನ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಭಾಗಕ್ಕೆ ಈ ಸೆಮಿಕಂಡಕ್ಟರ್ I C ಡಿಸೈನ್ಗೆ ತರಬೇತಿ ನೀಡಲು ಕರ್ನಾಟಕ ಸರ್ಕಾರದ ವಿತಂದಾಸ ಅಂತ ಏನು ಹೇಳ್ತೀವಿ ಕನ್ನಡದಲ್ಲಿ, V G S T, Vision Group of Science and Technology ಸಂಸ್ಥೆ ಇಪ್ಪತ್ತು ಲಕ್ಷ ಅನುದಾನವನ್ನು ನೀಡಿದೆ ನಮ್ಮ ವಿಭಾಗಕ್ಕೆ. ನಮ್ಮ ವಿಭಾಗದ ಮುಖ್ಯಸ್ಥರ ಮೂಲಕ ಡಾಕ್ಟರ್ ಮಾಧವಿ ಮಲ್ಲಂ ಮತ್ತು ನಾನು ಡಾಕ್ಟರ್ ಮಹಾಂತೇಶ್ ಇಬ್ಬರು ಹುಡುಗರನ್ನು ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ತರಬೇತಿ ನೀಡ್ತಾ ಇದ್ದೀವಿ. ಇದು ಆಲ್ರೆಡಿ ಶುರು ಆಗಿದೆ ಒಂದು ವರ್ಷದಿಂದ. ಇಲ್ಲಿ ಯಾರೇ ಬಂದರೂ ನಾವು ತರಬೇತಿ ನೀಡ್ತೀವಿ. ಈ ಇಪ್ಪತ್ತು ಲಕ್ಷದಲ್ಲಿ ನಾವು ತರಬೇತಿಗೆ ಬೇಕಾದ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ಗಳನ್ನು ಖರೀದಿಸಿದ್ದೇವೆ. ಈ ಸೆಮಿಕಂಡಕ್ಟರ್ ಮೇಲೆ ಮತ್ತು I C design ಮೇಲೆ ಆಸಕ್ತಿ ಇರುವ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ನಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗವನ್ನು ಆಯ್ಕೆ ಮಾಡ ಆಗುತ್ತೆ. ಆಮೇಲೆ ನೀವು ಸ್ನಾತಕೋತ್ತರ ಪದವಿ M Tech in V L S I ಡಿಸೈನಲ್ಲಿ ಮಾಡ್ಕೋಬೋದು. ತುಂಬ ಕಡೆ ಲಭ್ಯತೆ ಇದೆ ಇದು ಕೂಡ. ಇದು ನಮ್ಮ ಜೀವನನ ಹಾಸು ಹೊಕ್ಕಾಗಿದೆ. ಇದು ಇನ್ನೂ ಹೆಚ್ಚಾಗ್ತಾ ಹೋಗ್ತಾ ಇದೆ ಹೊರತು ಕಮ್ಮಿ ಆಗ್ತಿಲ್ಲ. ಈಗ ಆಲ್ರೆಡಿ ನಮ್ಮ ದೇಹದ ಮೇಲೆ ನಾವು ಧರಿಸ್ತಾ ಇದ್ದೀವಿ ಎಲೆಕ್ಟ್ರಾನಿಕ್ಸ್ನ. ಸ್ಮಾರ್ಟ್ ವಾಚಸ್ ನೀವು ನೋಡಿರ್ಬೋದು, ಸೆಲ್ ಫೋನ್ಸ್ ನಾವು ಯಾವಾಗಲೂ ಕ್ಯಾರಿ ಮಾಡ್ತೀವಿ. ಇವು ನಮ್ಮ ಅವಿಭಾಜ್ಯ ಅಂಗ ಆಗಿರೋ ಥರ ಭಾಸವಾಗ್ತಿದೆ. ಮುಂದೆ ನಮಗೆ ಫ್ಯೂಚರ್ ಏನಾದರೂ ಅಂತ ಇದ್ದರೆ ಅದು ಸೆಮಿಕಂಡಕ್ಟರ್ ಮತ್ತು ಎಲೆಕ್ಟ್ರಾನಿಕ್ಸ್ನಲ್ಲಿ ಗೋಚರಿಸ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಇದುವರೆಗೂ ಅರೆವಾಹಕ ಉದ್ಯಮದ ಹೆಚ್ಚಳ, ಉದ್ಯೋಗಾವಕಾಶಗಳ ಸದುಪಯೋಗ ಈ ಕುರಿತು ಪಿಇಎಸ್ ಸಮೂಹ ಸಂಸ್ಥೆಯಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಹಾಂತೇಶ್ ಮಠದ್ ಅವರಿಂದ ಮಾಹಿತಿಯನ್ನ ಕೇಳಿದಿರಿ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳಿದರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.